ಅರೆ ಅಳಿ ಅಂದ್ರೆ ಬಂದ್ರ? ಕಾವ್ಯ ಬಂದಮ್ಮ, ಆರಾಮಾಗಿ ಬಂದ್ರಿ ತಾನೆ?
ಹಾ ಅತ್ತೆ, ಆರಾಮಾಗಿ ಬಂದ್ವಿ, ಏನ್ ತೊಂದರೆ ಆಗ್ಲಿಲ್ಲ.
ಅಂದಾಗೆ ನೀವು? ನಾನು ರಾಮ ಮನೆ ಪಕ್ಕದವರು ಅಮ್ಮ. ಇವ್ರಿದಾರಲ್ಲ ಅಜ್ಜಿ, ಇವರು ಪಕ್ಕದ ಮನೆಯವರು ಅಂತ ಹೇಳೋದಕ್ಕಿಂತ ನಮ್ಮನೆಯವರು ಅಂತಾನೆ ಹೇಳ್ಬೋದಮ್ಮ. ನಮಗೆ ತುಂಬಾನೇ ಸಹಾಯ ಮಾಡಿದಾರಮ್ಮ. ಯಾವಾಗ್ಲೂ ಏನೇ ಕಷ್ಟ ಬಂದರೂ ಜೊತೆಲಿರ್ತಾರೆ. ಊರಲ್ಲಿ ನನಗೆ ಹೊಸದ್ರಲ್ಲಿ ತುಂಬಾನೇ ನನಗೆ ಸಪೋರ್ಟ್ ಮಾಡಿದಾರಮ್ಮ. ಓ ಹೌದಾ? ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಿಮ್ಮನ್ನ ಮದುವೆ ಕರೆಯೋಕ್ಕಾಗ್ಲಿಲ್ಲ, ಆದರೂ ನೀವು ಬಂದಿದ್ದೀರಾ. ನೀವು ನನಗೆ ಪರಿಚಯ ಇರಲಿಲ್ವಲ್ಲ. ಇಲ್ಲಿ ಬಿಡವ, ಕಾವ್ಯ ಕರೆದ್ಲು. ನೀನ್ ಕರೆದ್ರೇನು ಅವಳು ಕರೆದ್ರೇನು, ತಂಗಿ ಮದುವೆ ಬನ್ನಿ ಹೋಗ್ಬಿಟ್ಟು ಬರೋಣ ಅಂದ್ಲು. ಅದಕ್ಕೆ ನಾನು ರೆಡಿಯಾಗಿ ಬಂದಿದ್ದೀನಿ. ಮದ್ವೆಗೆಲ್ಲ ಚೆನ್ನಾಗಿ ಅಲಂಕಾರ ಮಾಡ್ಬಿಟ್ಟಿದ್ದೀರಾ. ಎಲ್ಲಿ ನೋಡ್ರು ಹೂವನೇ. ಈಗೇನು ಹೂವು ರೇಟ್ ಕಮ್ಮಿ ಆದದಾ? <laughs> ಇಲ್ಲ, ಕಮ್ಮಿ ಏನಿಲ್ಲ. ನನ್ನ ಚಿಕ್ಕ ಮಗಳು ತುಂಬಾ ಹಠಮಾರಿ. ನನ್ನ ಮದುವೆ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಏನೇನೋ ಕನ್ಸ್ಕೊಂಡಿದ್ಲು. ನಮ್ಮ ಕಾವಿನ ಥರ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಇರೋದಿಲ್ಲ. ಮದುವೆ ಅನ್ನೋದು ಜೀವನದಲ್ಲಿ ಒಂದೇ ಸರಿ ನಡೆಯೋದಲ್ವಾ? ಅದಕ್ಕೆ ಅವಳು ಇಷ್ಟಪಟ್ಟಂಗೆನೆ ಮದುವೆ ಮಾಡ್ಕೊಡೋಣ ಅಂತ ಇಷ್ಟೊಂದೆಲ್ಲ ಖರ್ಚು ಮಾಡ್ತಾ ಇದೀವಿ. ಹೋಲಿ ಬಿಡವ, ಇಷ್ಟ ಆಗೈತೆ ಮಗಿಗೆ ಅಂದ್ರೆ ಆಗ್ಲಿ ಬಿಡು. ಬನ್ನಿ ಬನ್ನಿ, ಒಳಗಡೆ ಬನ್ನಿ. ಬಾ ಕಾವ್ಯ, ರಮ್ಯಾ ಒಳಗಡೆ ರೆಡಿ ಆಗಿದ್ದಾಳೆ. ಹಾಮ್ಮ, ನಾನೇನು ನೋಡ್ತೀನಿ ಹೋಗಿ. ಅಮ್ಮ, ಕಾವೇರಿ ಏನಾದ್ರು ಬಂದ್ರಾ? ಇಲ್ಲಮ್ಮ, ಇನ್ನೂ ಬಂದಿಲ್ಲ. ಕಾವೇರಿಗೆ ಹೇಳಿದ್ರಿ ತಾನೆ? ಹೌದಮ್ಮ, ಕಾವೇರಿಗೆ ಹೇಳ್ದೆ ಇರ್ತೀವಾ? ನಾವು ಮೊದಲು ಹೋಗಿದ್ದೆ ಕಾವೇರಿ ಮನೆಗೆ. ಕಾವೇರಿ ಬಂದೇ ಬರ್ತೀನಿ ಅಂತ ಹೇಳಿದಾಳೆ. ಹೌದಾ, ಇನ್ನೂ ಬಂದಿಲ್ಲಮ್ಮ. ಬಂದ್ರೆ ನಾನು ಒಳಗಡೆ ಕಳಿಸ್ತೀನಿ, ನೀನ್ ಹೋಗಿರು ರಮ್ಯಾ ಹತ್ರ. ಹಾ ಅಮ್ಮ, ನಾನು ಹೋಗ್ತೀನಿ. ನಡಿಯವ ಕಾವ್ಯ, ಹೋಗೋಣ ನಡಿ. ನಿನ್ ತಂಗಿ ಪಾಪ ಒಬ್ಳೇ ಇರ್ತಾಳೇನೋ, ನಡಿ ಹೋಗೋಣ. ಇಲ್ಲ, ಅವಳೇನು ಒಬ್ಳೇ ಇಲ್ಲ. ನನ್ನ ನಾದ್ನಿ ಬಂದಿದ್ದಾಳೆ, ಅವ್ರ ಅತ್ತೆ ಜೊತೆಲಿದ್ದಾಳೆ. ನನ್ನ ನಾದ್ನಿ, ಅವ್ರ ಮಗಳು, ಅವ್ರ ಗಂಡ ಎಲ್ಲರೂ ಬಂದಿದ್ದಾರೆ. ಹೌದೇನಮ್ಮ, ಅತ್ತೆ ಬಂದ್ರಾ? ಯಾವಾಗ ಬಂದ್ರು? ನಿಮ್ಮ ಅತ್ತೆ 3 ದಿನ ಮುಂಚೆನೆ ಬಂದ್ರಮ್ಮ. ಬಂದು ಸುಮ್ಮನೆ ಇದ್ರಾ? ಹ್ಞೂ, ರಮ್ಯಂಗಂತೂ ಫುಲ್ಲು ಟಾರ್ಚರು. ಎಲ್ಲ ಕೆಲಸ ಕಲಿಯವರೆಗೂ ಬಿಡ್ಲಿಲ್ಲ. ಪ್ರತಿಯೊಂದು ಕೆಲಸನೂ ಅವಳ ಕೈಲೇ ಮಾಡಿಸಿದ್ದಾರೆ. ಹೌದೇನಮ್ಮ, ಹಾಗಿದ್ರೆ ಎಲ್ಲ ಕೆಲಸ ಕಲ್ತ್ಲು ಅನ್ನು? ಹ್ಞೂನಮ್ಮ, ಆದಷ್ಟು 90 ಭಾಗ ಕಲ್ತಿದ್ದಾಳೆ. ಹೋಗ್ಲಿ ಬಿಡಮ್ಮ, ಗಂಡನ ಮನೆಗೆ ಹೋದ್ಮೇಲೆ ಅವ್ರ ಹತ್ರ ಏನಾದರೂ ಅನ್ಸ್ಕೊಡೋದು ತಪ್ಪಲ್ವಾ? ಅಂದ್ರೆ ಅವ್ರು ಹೇಗೋ ನನಗೆ ಗೊತ್ತಿಲ್ಲ, ಒಳ್ಳೆಯವರೇ ಇರ್ಬೋದು. ಆದ್ರೂ ಏನು ಬರಲ್ಲಪ್ಪ ಹುಡುಗಿಗೆ ಅನ್ನೋ ಥರ ಬೈಕೊಳ್ಳೋದು ಯಾಕೆ? ಅದಕ್ಕೆ ಅಮ್ಮ. ಹ್ಞೂನಮ್ಮ, ನಾನು ಅದೇ ಯೋಚನೆ ಮಾಡ್ತಾ ಇದ್ದೆ. ನಿಮ್ಮ ಅತ್ತೆ ಬಂದು ಒಳ್ಳೆ ಕೆಲಸ ಆಯಿತು ನೋಡು.
ಅಳಿಯಂದ್ರೆ ಬನ್ನಿ, ನಾವು ಹೋಗೋಣ. ತಿಂಡಿ ಮಾಡಿದ್ರಾ? ಹಾ ಮಾವ, ತಿನ್ಕೊಂಡು ಬಂದಿದ್ದೀವಿ. ಅಯ್ಯೋ, ಏನಕ್ಕೆ ಮಾಡಕ್ ಹೋದ್ರಿ ಅಳಿಯಂದ್ರೆ? ತಿಂಡಿ ಎಲ್ಲ ಇಲ್ಲೇ ಮಾಡಿಸಿದ್ದೆ ನಾನು. ಇಲ್ಲಿ ಇಲ್ಲಿ ಮಾವ, ಅಲ್ಲೇ ತಿನ್ಕೊಂಡು ಬಂದಿದ್ದೀವಿ. ಮಧ್ಯಾಹ್ನ ಊಟ ಮಾಡ್ತೀವಲ್ಲ ಬಿಡಿ. ಸರಿನಪ್ಪ, ಆಯ್ತು ಬನ್ನಿ, ಒಳಗಡೆ ಹೋಗೋಣ ಬನ್ನಿ. ಕಾವ್ಯ, ನೀನು ಅದೇನು ನೋಡು, ನಾನು ಮಾವನ ಜೊತೆ ಅಲ್ಲಿ ಏನಾದರೂ ಕೆಲಸ ಇದೆಯಾ ನೋಡ್ತೀನಿ. ನಾನೆಲ್ಲೂ ಕಾಣಿಸ್ಲಿಲ್ಲ ಅಂತ ಗಾಬರಿ ಆಗ್ಬೇಡ. ಮಾವನ ಜೊತೆ ಏನಾದರೂ ಇದ್ರೆ ಕೆಲಸ ಮಾಡ್ತಿರ್ತೀನಿ, ಪಾಪ ಅವ್ರಿಗೂ ಸಹಾಯ ಆಗುತ್ತೆ.
ಹಾಂ ರೀ, ಆಯಿತು, ನೀವು ಹೋಗಿ. ಅಂದಾಗೆ ಮಗಳೇ, ಏನು ಸಿಹಿ ಸುದ್ದಿ ಇಲ್ವೇನಮ್ಮ? ನಾನು ನಿಮ್ಮಪ್ಪ ನಿನ್ನೆ ತಾನೇ ಮಾತಾಡ್ತಾ ಇದ್ವಿ. ಮದುವೆ ಆಗಿ ಹತ್ತತ್ರ ಇನ್ನೇನು 5 ತಿಂಗಳಾಯ್ತಾ ಬಂತಲ್ವಾ, ಏನಾದರೂ ಸಿಹಿ ಸುದ್ದಿ ತರ್ತೀಯೇನೋ ಅಂತ ಅನ್ಕೊಂಡಿದ್ದೆ.
ಅದು ಅದು ಅಮ್ಮ, ಇನ್ನೂ ಏನಿಲ್ಲ ಅಮ್ಮ. ಯಾಕೆ ಮಗಳೇ, ನೀನು ಅಳಿಯಂದ್ರು ಚೆನ್ನಾಗಿದ್ದೀರಾ ತಾನೆ? ನಿಮ್ಮಿಬ್ರು ಮಧ್ಯದಲ್ಲಿ ಹೊಸದ್ರಲ್ಲಿ ಸ್ವಲ್ಪ ಹೊಂದಾಣಿಕೆ ಇರ್ಲಿಲ್ವಲ್ಲಮ್ಮ. ನಿನ್ ಮದ್ವೆ ಅಂತೂ ಹೇಗೆ ಹೇಗೋ ಆಗೋಯ್ತು. ನನಗಂತೂ ಅದೇ ಚಿಂತೆ ಆಗ್ಬಿಟ್ಟಿತ್ತು. ಇವಾಗ ಹೇಗೆ ಅಳಿಯಂದ್ರು ನೀನು ಚೆನ್ನಾಗಿದ್ದೀರಾ ತಾನೆ? ಅಂದ್ರೆ ಸಂಸಾರ ಶುರು ಮಾಡಿದ್ದೀರಲ್ವೇನಮ್ಮ? ಅದು ಅಮ್ಮ. ಯಾಕವ ಕಾವ್ಯ ನಾಚ್ಕೋತೀಯ? ತಾಯಿ ಹತ್ರ ಹೇಳಕ್ ನಾಚ್ಕೆನಾ? ಹೇಳವಾ. ರಾಮು ನೀನು ಚೆನ್ನಾಗಿದ್ದೀರಲ್ವಾ? ನಾನೇನೋ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ, ಸಂಸಾರ ಶುರು ಮಾಡಿದೀರಾ ಅಂತ ಅನ್ಕೊಂಡಿದ್ದೀನಪ್ಪ. ಅದೇನ್ ಹೇಳ್ಬಿಡು. ಅದು ಹ್ಞೂನಮ್ಮ, ನಾವು ಚೆನ್ನಾಗಿದ್ದೀವಿ. ನಾವು ಸಂಸಾರ ಶುರು ಮಾಡಿದೀವಮ್ಮ. ನಿಮ್ಮ ಅಳಿಯಂದ್ರು ನನ್ನನ್ನ ತುಂಬಾ ಪ್ರೀತಿಯಿಂದ ನೋಡ್ಕೋತಾರೆ. ನಾನು ಹೇಳಿಲ್ವಾ, ನಮ್ ರಾಮು ಚಿನ್ನ ಚಿನ್ನ ಅಪ್ಪಡ ಚಿನ್ನ. ಅವನಿಗೆ ಹೆಂಡತಿನ ಹೆಂಗ್ ನೋಡ್ಕೋಬೇಕು ಅಂತ ಚೆನ್ನಾಗಿ ಗೊತ್ತು. ನೋಡಮ್ಮ, ನೀನೇನು ತಲೆ ಕೆಡ್ಸ್ಕೊಂಬೇಡ. ನಿನ್ ಮಗಳು ನಾನಿರೋವರೆಗೂ ಚೆನ್ನಾಗಿರ್ತಾಳೆ. ನಾನಿರೋವರೆಗೂ ಅಲ್ಲ, ನಾನು ಇಲ್ದಿದ್ರು ಕೂಡ ನಮ್ ರಾಮು ಇರೋವರೆಗೂ ಅವಳು ಚೆನ್ನಾಗಿರ್ತಾಳೆ ಹೇಳಮ್ಮ. ಹಬ್ಬ, ನನ್ನ ಮನ್ಸಿಗೆ ಇವಾಗ ಸಮಾಧಾನ ಆಯ್ತು. ಇದನ್ನ ಹೇಗಪ್ಪ ಕೇಳೋದು ಅಂತ ನನಗೆ ಒಂಥರ ಸಂಕೋಚ ಆಗ್ತಾ ಇತ್ತು. ಹೇಗಿದ್ರು ನನ್ನ ಮಗಳಲ್ವಾ, ಅವಳು ಹೇಗಿದ್ದಾಳೆ ಅಂತ ತಿಳ್ಕೊಬೇಕಿತ್ತು. ಅದಕ್ಕೆ ನಾನೇ ನಾಚಿಕೆ ಬಿಟ್ಟು ಕೇಳ್ಬಿಟ್ಟೆ. ಏನು ತಿಳ್ಕೊಬೇಡಮ್ಮ ಕಾವ್ಯ. ಇಲ್ಲ ಬಿಡವ, ಅವಳೇನ್ ತಿಳ್ಕೊಳ್ಳೋದಿಲ್ಲ. ತಾಯಿ ಮಗಳನ್ನ ವಿಚಾರಿಸ್ಕೊಳ್ಳೋದ್ರಲ್ಲಿ ಏನ್ ತಪ್ಪು? ನೀವು ಕೇಳಿದ್ರಲ್ಲಿ ಏನು ತಪ್ಪಿಲ್ಲ. ಆದಷ್ಟು ಬೇಗ ನಮ್ ಕಾವ್ಯ ಸಿಹಿ ಸುದ್ದಿ ಕೊಟ್ಟೆ ಕೊಡ್ತಾಳೆ. ಆಮೇಕಿಂದ ನೋಡಿ, ನಿಮ್ಮ ಮಗಳ ಮದ್ವೆನ ಹೆಂಗ್ ಮಾಡ್ತಿದ್ದೀರೋ ಹಂಗೇನೆ ನಮ್ ಕಾವ್ಯನ ಸೀಮಂತನೂ ಇಷ್ಟೇ ಚೆನ್ನಾಗಿ ಮಾಡ್ಕೊಡ್ಬೇಕು ನೀವು. <laughs> ಅದಕ್ಕೇನ್ ಬಿಡಿ, ಇದಕ್ಕಿಂತ ಜೋರಾಗೆ ಮಾಡೋಣ. ನನ್ನ ಮಗಳೇನಾದ್ರು ಆ ಥರ ಸಿಹಿ ಸುದ್ದಿ ಕೊಟ್ಬಿಟ್ರೆ ಇದಕ್ಕಿಂತ ಜೋರಾಗೆ ಮಾಡ್ತೀನಿ. ಅದಕ್ಕಿಂತ ಸಂತೋಷ ನಮ್ಗೆ ಇನ್ನೇನಿದೆ? ನನ್ನ ಇಬ್ರು ಮಕ್ಳು ಅವ್ರ ಗಂಡಂದ್ರ ಜೊತೆ ಚೆನ್ನಾಗಿದ್ದು ಬಿಟ್ರೆ ನಮ್ಗೆ ಅದೇ ಸಂತೋಷ ಅಲ್ವಾ? ಚೆನ್ನಾಗಿರ್ತಾರೆ ಚೆನ್ನಾಗಿರ್ತಾರೆ, ಏನು ಯೋಚನೆ ಮಾಡ್ಬೇಡ ಕಣವ್ವ. ನಾನಿದ್ದೀನಿ, ನಾನೆಲ್ಲ ನೋಡ್ಕತೀನಿ. ಅದ್ಗೆ ಅರೆ ಕಾವೇರಿ, ಆಕಾಶ್ ಬಂದ್ರಾ? ಯಾಕೆ ಇಷ್ಟು ತಡ ಮಾಡಿದ್ರಿ? ನಾನು ಅಮ್ಮನ ಹತ್ರ ನಿಮ್ ಬಗ್ಗೆನೇ ವಿಚಾರಿಸ್ತಾ ಇದ್ದೆ, ಇನ್ನೂ ಬರ್ಲಿಲ್ವಾ ಅಂತ.
ಇಲ್ಲ ಅದಕ್ಕೆ ನಾವು ಮನೆಯಿಂದ ಸ್ವಲ್ಪ ಲೇಟಾಗಿ ಹೊರಟ್ವಿ, ಅದಕ್ಕೆ ಸ್ವಲ್ಪ ತಡ ಆಯ್ತು ಅಷ್ಟೇ. ತುಂಬಾ ತಡ ಆಯ್ತಾ?
ಇಲ್ಲ ಇಲ್ಲ, ತುಂಬಾ ತಡ ಏನಾಗ್ಲಿಲ್ಲ. ನಾವು ಈಗ ಒಂದು 10 ನಿಮಿಷ ಆಯ್ತು ಬಂದು. ಚೆನ್ನಾಗಿದ್ಯೇನಮ್ಮ ಕಾವೇರಿ? ಚೆನ್ನಾಗಿದ್ದೇನಪ್ಪ ಆಕಾಶ್? ಹಾತೆ, ಚೆನ್ನಾಗಿದ್ದೀವಿ. ರಮ್ಯಾ ಅಕ್ಕ? ನಿಮ್ ರಮ್ಯಾ ಅಕ್ಕ ಒಳಗಡೆ ರೆಡಿ ಆಗಿದ್ದಾಳೆ ಅಂತೂ ಕೊನೆಗೆ ಮದ್ವೆಗೆ ಒಪ್ಕೊಂಡ್ರಲ್ಲ ಅಕ್ಕ. ಹೌನಮ್ಮ, ಅವಳು ಮದ್ವೆಗೆ ಒಪ್ಸೋದಕ್ಕೆ ನಾವಂತೂ ಹರಸಾಹಸನೇ ಮಾಡ್ಬಿಟ್ಟಿದೀವಿ. ಬೇಕಾದ್ರೆ ಕೇಳು ನಿಮ್ಮ ಅದ್ಕೆನ. ಮದ್ವೆನೇ ಆಗಲ್ಲ ಅಂತಿದ್ದವಳು ಹೇಗೋ ಅವ್ರ ಅಪ್ಪಂಗೆ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು, ಹಂಗಾಗಿ ಮದ್ವೆಗೆ ಒಪ್ಕೊಂಡಿದ್ದಾಳೆ. <laughs> ಹೋಗ್ಲಿ ಬಿಡಿ ಅತ್ತೆ, ಇಷ್ಟು ಬೇಗ ರಮ್ಯಾ ಅಕ್ಕನ ಮದ್ವೆ ನೋಡಂಗಾಯ್ತಲ್ಲ, ನನ್ಗೆ ಅದೇ ಸಂತೋಷ. ಅತ್ತೆ, ಹುಡುಗ ಏನ್ ಮಾಡ್ಕೊಂಡಿದ್ದಾರೆ? ಹುಡುಗಂದು ಬೇಜಾನ್ ಆಸ್ತಿ ಇದೆ ಕಣಮ್ಮ. ಹುಡುಗ ಬೇರೆ ಎಲ್ಲೂ ಕೆಲ್ಸಕ್ಕೆ ಹೋಗೋದಿಲ್ಲ, ಜಮೀನು ಮನೆ ನೋಡ್ಕೊಂಡಿದ್ದಾನೆ. ಒಬ್ನೇ ಮಗ. ಹುಡುಗಂಗೆ ಒಬ್ಳು ತಂಗಿ ಇದ್ದಾಳಂತೆ, ಮದ್ವೆ ಆಗಿದೆಯಂತಪ್ಪ. ನಾನು ಆ ಹುಡುಗಿ ನೋಡಿಲ್ಲ ಕಣಮ್ಮ, ಇವತ್ತು ನೋಡ್ಬೇಕು. ಆ ತಂಗಿನವ್ರ ಗಂಡ ಬರ್ತಾರಂತೆ, ಇನ್ನೂ ಬಂದಿಲ್ಲ. ಅಂದಾಗೆ ಕಾವೇರಿ, ನಿಮ್ಮ ಅತ್ತೆಯವ್ರು ಬರ್ಲಿಲ್ವಾ? ಏನಪ್ಪ ಆಕಾಶ್, ನಿಮ್ಮ ಅಮ್ಮನ್ ಕರ್ಕೊ ಬರ್ಬೇಕು ತಾನೆ?
ಇಲ್ಲ ಆಂಟಿ, ಅಮ್ಮಂಗೆ ಸ್ವಲ್ಪ ತಲೆನೋವಿತ್ತು. ನಮ್ಮ ಅತ್ತೆ ಮಗಳು ಬೇರೆ ಜೊತೆಲಿದ್ಲಲ್ಲ ಅಮ್ಮ, ಅದಕ್ಕೆ ನೀನೇ ಹೋಗ್ಬಿಟ್ಟು ಬಾರೋ ಅಂತ ಅಂದ್ರು. ಇಲ್ಲಿ ಬಿಡಿ, ನಾವು ಬಂದಿದೀವಲ್ಲ.
ಹೌದಾ, ಹೋಗ್ಲಿ ಬಿಡಪ್ಪ, ವಯಸ್ಸಾದ್ಮೇಲೆ ಇದೆಲ್ಲ ಇದ್ದಿದ್ದೆ. ಬಂದಿದ್ರೆ ನಮ್ಗಿನ್ನೂ ಸಂತೋಷ ಆಗ್ತಿತ್ತು. ಹೋಗ್ಲಿ ಬಿಡು, ನೀವಾದ್ರೂ ಬಂದಿದ್ದೀರಲ್ಲ. ಕಾವೇರಿನ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ಯಪ್ಪ.
ಕಾವೇರಿ ಹಾಕೊಂಡಿರೋ ಸೀರೆ ನೋಡಿದ್ರೆ ಗೊತ್ತಾಗುತ್ತೆ, ಅವಳು ಅಲಂಕಾರ ಮಾಡ್ಕೊಂಡಿರೋದು ನೋಡಿದ್ರೆ ಗೊತ್ತಾಗುತ್ತೆ ಅವಳನ್ನ ತುಂಬಾ ಪ್ರೀತಿಯಿಂದ ನೋಡ್ಕೋತೀರಾ ಅಂತ. ನಮ್ಮ ಕಾವೇರಿ ನಿಮ್ಮ ಮನೆ ಸೊಸೆಯಾಗಿ ಬಂದಿದ್ದು ನಮ್ಮೆಲ್ಲರ ಅದೃಷ್ಟ. ಅದಕ್ಕೂ ಹೆಚ್ಚಾಗಿ ನಮ್ಮ ಕಾವೇರಿ ಅದೃಷ್ಟ ಮಾಡಿದಾಳೆ. ನಾವು ಹುಡ್ಕಿದ್ರು ನಿಮ್ಮಂಥ ಹುಡುಗ ಸಿಗ್ತಿರ್ಲಿಲ್ಲ.
ಆಂಟಿ, ಅದೆಲ್ಲ ಋಣ. ಎಷ್ಟೋ ಜನ ಹುಡುಗಿ ನೋಡ್ಬಿಟ್ಟಿದ್ದೆ, ಆದ್ರೆ ನನಗೆ ಇಷ್ಟ ಆಗಿದ್ದು ಕಾವೇರಿ ಒಬ್ಳೆ. ಅವಳು ಸಿಕ್ಕಿದ್ದು ನನ್ನ ಅದೃಷ್ಟ.
ಏನೋ ಅಪ್ಪ, ಇಬ್ರು ಚೆನ್ನಾಗಿದ್ರೆ ನಮ್ಗೆ ಅದೇ ಸಂತೋಷ. ನನ್ನ ಮಗಳು ಅವಾಗವಾಗ ಫೋನ್ ಮಾಡ್ದಾಗ ಹೇಳ್ತಾ ಇರ್ತಾಳೆ, ನಮ್ಮ ಕಾವೇರಿ ಹೇಗಿದ್ದಾಳೋ ಅಮ್ಮ ಏನೋ, ಅವಳದೇ ಚಿಂತೆ ಆಗ್ಬಿಟ್ಟಿದೆ ನಮಗೆ, ಗಂಡನ ಮನೆಗೆ ಹೋದ್ಮೇಲೆ ತವ್ರ ಮನೆ ಕಡೆ ಬರ್ದಂಗೆ ಆಗ್ಬಿಟ್ಟಿದ್ದಾಳೆ ಅಂತ ಅಂತಿದ್ಲು. ಯಾಕತ್ಗೆ ಹಾಗೆ ಹೇಳ್ತಿದ್ರಾ? ಇನ್ನೇನಮ್ಮ ಕಾವೇರಿ, ಮದ್ವೆಗೆ ಹೋದ್ಮೇಲೆ ಒಂದಿನನಾದ್ರೂ ಬಂದ್ರ ನೀವಿಬ್ರು? ಅದಕ್ಕೆ ಅದು ಹಾಗಲ್ಲ, ಸಮಯ ಸಾಕಾಗ್ಲಿಲ್ಲ ಅದಕ್ಕೆ. ಹೋಗ್ಲಿ ಬಿಡು ಕಾವೇರಿ, ನನಗೂ ಅರ್ಥ ಆಗುತ್ತೆ ಮದ್ವೆಗೆ ಹೋದ್ಮೇಲೆ ನಿನಗೆ ಜವಾಬ್ದಾರಿ ಜಾಸ್ತಿ ಇರತ್ತೆ ಅಂತ. ಗಂಡನ್ ನೋಡ್ಕೋಬೇಕು, ಅತ್ತೆ ನೋಡ್ಕೋಬೇಕು, ನನಗೆ ಅರ್ಥ ಆಗುತ್ತೆ ಬಿಡು. ನೋಡ್ಕೊಂಡ್ರೆ ನಾವೇ ಬರ್ಬೇಕಿತ್ತು, ಪದೇ ಪದೇ ಬಂದ್ರೆ ಸರಿ ಹೋಗಲ್ಲ ಅಂತ ನಾನು ನಿಮ್ಮಣ್ಣ ಬರಕ್ ಹೋಗ್ಲಿಲ್ಲ.
ಅದಕ್ಕೆ ಯಾಕೆ ಅದಕ್ಕೆ ಹಿಂಗೆ ಹೇಳ್ತೀರಾ? ನೀವು ಎಷ್ಟೊತ್ತಿ ಬಂದ್ರೂ ನಮ್ಗೆ ಏನೂ ಬೇಜಾರಿಲ್ಲ. ಕಾವೇರಿನ ನೋಡೋದಕ್ಕೆ ನೀವು ಯಾವಾಗ ಬೇಕಾದ್ರೂ ಬರ್ಬೋದು. ಅದಕ್ಕೆ ಏನ್ ಅನ್ಕೋತಾರೆ ಹೇಳಿ.
ಸರಿನಪ್ಪ ಆಕಾಶ್. ಅದಕ್ಕೆ ಅಣ್ಣ ಎಲ್ಲೋದ್ರು? ಅಣ್ಣ ನಮ್ಮಪ್ಪನ ಜೊತೆ ಏನಾದ್ರು ಕೆಲಸ ಇದ್ರೆ ನೋಡ್ತೀನಿ ಅಂತ ಹೋದ್ರಮ್ಮ. ಇಲ್ಲೇ ಎಲ್ಲೋ ಇರ್ಬೇಕು. ಹೌದಾ, ಇಲ್ಲಿ ಬಿಡಿ ಅದಕ್ಕೆ. ಬನ್ನಿ ರಮ್ಯಾ ಅಕ್ಕನ ಹತ್ರ ಹೋಗೋಣ. ಹಾ ನಡಿಯಮ್ಮ, ನಾನು ಹೋಗಿಲ್ಲ, ನಡೀರಿ ಹೋಗೋಣ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವೊಂದು ಸೀರಿಯಲ್ ರೂಪದ ಸ್ಟೋರಿ ಮಾಡ್ತಿರೋದ್ರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋನು ಒಂದಕ್ಕೊಂದು ಲಿಂಕ್ ಇರುತ್ತೆ. ಹೊಸದಾಗಿ ನೋಡ್ತಿರೋರು ದಯವಿಟ್ಟು ಹಳೆ ವಿಡಿಯೋಸ್ ನೋಡ್ಕೊಂಡು ಬಂದರೆ ನಮ್ಮ ಫುಲ್ ಸ್ಟೋರಿ ನಿಮಗೆ ಅರ್ಥ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.